ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. Yeshwanthpur ಕ್ಷೇತ್ರಕ್ಕೆ ಎಂ ರುದ್ರೇಶ್ ಬಿಜೆಪಿ ಅಭ್ಯರ್ಥಿ ಯಡಿಯೂರಪ್ಪ ಘೋಷಣೆ. ಎಸ್ ಟಿ ಸೋಮಶೇಖರ್ ಕೂಡ ರುದ್ರೇಶ್ಗೆ ಸಹಕರಿಸಬೇಕು, ಯಡಿಯೂರಪ್ಪನವರ ಉವಾಚ. ಜನತೆಯ ಮುಂದೆ ಯಾರೂ ಬಲಾಢ್ಯರಲ್ಲ, ಎನ್ ಡಿ ಎ ಜೊತೆಗಿದೆ ಎಂ ರುದ್ರೇಶ್. ಬಿ ಎಸ್ ವೈ ಕೊಟ್ಟ ಮಾತು ತಪ್ಪಲ್ಲ, ರುದ್ರೇಶ್ ಶಾಸಕರಾಗುವುದು ಖಚಿತ, ಬೇಲಿ ಮಠದ ಶ್ರೀಗಳು. ಕಾಲಘಟ್ಟದಲ್ಲಿ ಎಸ್ ಟಿ ಎಸ್ ಬೆಂಬಲಿಸಿದ್ರು ರೇಣುಕಾಚಾರ್ಯ. ಅರೆ ಏನ್ರಿ ಇದು, ಒಂದೇ ಸಲ ಸುದ್ದಿಯನ್ನು ದೊಡ್ಡ ದಡ ದಡ ಅಂತ ಹೇಳಿಬಿಟ್ರೆ ಹೇಗೆ ಅರ್ಥ ಮಾಡಿಕೊಳ್ಳುವಂಥದ್ದು ಅಂತ ಅನ್ನಿಸ್ಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮುಖಂಡ, ರಾಜ್ಯ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಎಂ ರುದ್ರೇಶ್ ಅವರ ಸ್ವಗೃಹ ಸೋಂಪುರದೊಳಗೆ ತಮ್ಮ ಹುಟ್ಟುಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸ್ಕೊಂಡ್ರು. ಅವರು ಆಚರಿಸ್ಕೊಂಡ್ರು ಅನ್ನೋದಕ್ಕಿಂತ ಅವರ ಸ್ನೇಹಿತರು ಹಾಗೂ ಹಿತೈಷಿಗಳ ಬಳಗ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಸಂಭ್ರಮಾಚರಣೆಯಿಂದ ನಡೆಸಿದ್ರು. ಆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಭಾರತೀಯ ಜನತಾ ಪಕ್ಷದ ಅಗ್ರಗಣ್ಯ ನಾಯಕ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ರುದ್ರೇಶ್ ಅವರನ್ನು ಅಭಿನಂದಿಸುತ್ತಾ ಒಂದು ಮಾತನ್ನು ಬಹಿರಂಗವಾಗಿ ಘೋಷಣೆಯನ್ನು ಮಾಡಿದರು. ಮುಂದಿನ ದಿನಗಳಲ್ಲಿ ವಿಧಾನಸಭೆಗೆ ಎಂ ರುದ್ರೇಶ್ ಹೋಗಬೇಕು, ಈ ಕ್ಷೇತ್ರದಿಂದ ಶಾಸಕರಾಗಬೇಕು ಅನ್ನುವಂಥ ಒಂದು ಆಶೀರ್ವಾದವನ್ನು ಯಡಿಯೂರಪ್ಪನವರು ಮಾಡಿದರು. ಘೋಷಣೆ ಮಾಡಿದ ತಕ್ಷಣ ಒಂದು ರೀತಿ ಒಳಗೆ ಚಪ್ಪಾಳೆಗಳು, ಶಿಳ್ಳೆಗಳ ಸುರಿಮಳೆ ಬಂತು. ನಂತರದೊಳಗೆ ಅವರನ್ನು ಪ್ರತ್ಯೇಕವಾಗಿ sudhi mrudanga ಮಾತನಾಡಿಸ್ತು. ಮಾತನಾಡಿಸುವ ಸಂದರ್ಭದೊಳಗೆ ರುದ್ರೇಶ್ರವರನ್ನು ಶಾಸಕರಾಗಿ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸ್ತೀರಿ ಅಂತ ಹೇಳ್ತಾ ಇದ್ದೀರಿ, ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನು ಮಾಡಿದಾಗ ರುದ್ರೇಶ್ ನಮ್ಮ ಹುಡುಗ, ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾನೆ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಾ ಇದ್ದಾನೆ, ಹಾಗಾಗಿ ಜನಮುಖಿಯಾಗಿ ಕೆಲಸ ಮಾಡ್ತಕ್ಕಂತಹ ರುದ್ರೇಶ್ರವರ ಆಯ್ಕೆ ಅಗತ್ಯ ಇದೆ ಅಂತ ನನಗನ್ಸಿದೆ ಅನ್ನುವಂತಹ ಮಾತುಗಳನ್ನು ಆಡಿದ್ರು. ಅದ್ರ ಜೊತೆ ಒಳಗೆ suddi mrudanga ಮತ್ತೊಂದು ಪ್ರಶ್ನೆಯನ್ನು ಕೇಳ್ತೋ, ತಾವು ರಾಜ್ಯದ ಮುಖ್ಯಮಂತ್ರಿಯಾಗೋದಕ್ಕೆ ಪ್ರಸ್ತುತ ಹಾಲಿ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಪಕ್ಷ ಬಿಟ್ಟು ಬಂದು ನಿಮಗೆ ಬೆಂಬಲಿಸಿದ್ದಾರೆ, ಅವರ ವಿರುದ್ಧ ನೀವು ಅಭ್ಯರ್ಥಿನ ಹಾಕಕ್ಕೆ ಹೊರಟಿರ್ತಕ್ಕಂಥದ್ದು ಸರಿಯೇ ಎನ್ನುವಂಥ ಪ್ರಶ್ನೆಗೆ ಸದ್ಯ ಅವರು ನಮ್ಮ ಜೊತೆಯಲ್ಲಿಲ್ಲ, ಅಷ್ಟೇ ಅಲ್ಲ ಅವರೂ ಕೂಡ ರುದ್ರೇಶ್ ಅವರಿಗೆ ಸಹಕರಿಸ್ತಾರೆ ಅನ್ನುವ ವಿಶ್ವಾಸ ನನಗಿದೆ ಅನ್ನುವಂಥ ಮಾತುಗಳನ್ನು ಆಡುವುದರ ಮೂಲಕವಾಗಿ ಯಶವಂತಪುರ ಕ್ಷೇತ್ರದೊಳಗೆ ಒಂದು ರೀತಿಯ ರಾಜಕೀಯ ಸಂಚಲನವನ್ನು ಸುದ್ದಿ ಮೃದಂಗಕ್ಕೆ ನೀಡಿದ ಹೇಳಿಕೆಯ ಮೂಲಕವಾಗಿ ನಡೆಸಿದ್ದಾರೆ, ಸಂಚಲನ ಸೃಷ್ಟಿಸಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಹುಟ್ಟು ಹಬ್ಬದೊಳಗೆ ವೇದಿಕೆಯ ಮೇಲೆ ಯಡಿಯೂರಪ್ಪನವರು ಏನು ಘೋಷಣೆ ಮಾಡಿದ್ರು, ಅದಕ್ಕೂ ಮುನ್ನ ಸುದ್ದಿ ಮೃದಂಗಕ್ಕೆ ಏನು ಹೇಳಿಕೆಯನ್ನು ನೀಡಿದ್ರು ಅನ್ನುವಂಥದ್ದನ್ನು ಮೊದಲು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ರುದ್ರೇಶ್ ಅವರ ಬರ್ತಡೆಗೆ ಬಂದು ಶುಭ ಹಾರೈಸಿ ಅವರನ್ನ ಶಾಸಕರನ್ನಾಗಿ ಮಾಡಬೇಕು ಅಂತ ಹೇಳಿದಿರಿ, ಏನ್ ಸರ್ ಅದ್ರ ಹಿನ್ನೆಲೆ?
ಎಂ ರುದ್ರೇಶ್ ಅವರು ಒಬ್ಬ ಜನಪ್ರಿಯ ವ್ಯಕ್ತಿ, ಪಕ್ಷಾತೀತವಾಗಿ ಎಲ್ಲರ ಪರ ಬಗ್ಗೆ ಒಲವಿರುವಂಥ ವ್ಯಕ್ತಿ. ಈ ಭಾಗದ ಅಭಿವೃದ್ಧಿಗೆ ಅವರ ಶಾಸಕರಲ್ಲದೇ ಇದ್ದರೂ ಸಹ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥ ಒಬ್ಬ ಜನಪ್ರಿಯ ವ್ಯಕ್ತಿ ಮುಂದೆ ಈ ಭಾಗದ ಶಾಸಕರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದಕ್ಕಾಗಿಯೇ ಎಲ್ಲರೂ ಸಹಕಾರ ನೀಡಬೇಕು ಅಂತ ವಿನಂತಿ ಮಾಡಿದ್ದೇನೆ. ನೂರಕ್ಕೆ ನೂರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಶಾಸಕರಾಗಿ ಹೊರಬರ್ತಾರೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ.
ಈಗ ಪ್ರಸ್ತುತ ಇರ್ತಕ್ಕಂಥ ಶಾಸಕರು ತಮ್ಮ ತಮ್ಮ ಜೊತೆ ತುಂಬಾ ಆತ್ಮೀಯರಾಗಿದ್ದರು, ತಾವು ಮುಖ್ಯಮಂತ್ರಿಯಾದ ಕಾರಣಕರ್ತ ಅಂತ.
ಅಲ್ಲ, ಈಗ ನಿಮ್ಗೆ ಗೊತ್ತಿದೆ, ಅವರು ಈಗ ನಮ್ಮ ಜೊತೆಗಿಲ್ಲ, ಮತ್ತು ಅವರು ಬಹುಪಾಲು ನಿಲ್ಲಕ್ಕಿಲ್ಲ ಅಂತ ಕಾಣುತ್ತೆ. ಅವರು ಸಹ ಸಹಕಾರ ಕೊಡ್ತಾರೆ ರುದ್ರೇಶ್ ಅವರ ಗೆಲುವಿಗೆ ಅಂತ ನಾನು ಭಾವಿಸಿದ್ದೇನೆ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಡೆಲ್ಲಿ ಅವರು ಏನು ಸೂಕ್ತ ತೀರ್ಮಾನ ತಗೊಳ್ತಾರೋ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಅದ್ರ ಬಗ್ಗೆ ಚರ್ಚೆ ಮಾಡುವ ಅಗತ್ಯ ಇಲ್ಲ. ಭಾರತ್ ಮಾತಾ ಕಿ. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಎಂ ರುದ್ರೇಶ್ ಅವರ ಜನ್ಮದಿನದ ಆಚರಣೆಗೋಸ್ಕರ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ. ಬಹುಶಃ ಎಂ ರುದ್ರೇಶ್ ಅವರ ಜನಪ್ರಿಯತೆ ಬಗ್ಗೆ ನಾನು ಹೇಳೋ ಅಗತ್ಯ ಇಲ್ಲ, ನಮ್ಗೆಲ್ಲರಿಗೂ ಗೊತ್ತಿರುವಂತ ಸಂಗತಿ. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡೋದು ಇಷ್ಟೇ, ಮುಂದೆ ವಿಧಾನಸಭೆಗೆ ಆಯ್ಕೆಯಾಗಿ ಒಂದು ಕೆಲಸ ಮಾಡುವಂತ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಬಹುಶಃ ಅವರ ಗೆಲುವನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ, ಎಂ ರುದ್ರೇಶ್ ಅವರನ್ನ ಕ್ಷೇತ್ರ ಶಾಸಕರಾಗಿ ಮಾಡಬೇಕು ಅಂತ. ತಾವೆಲ್ಲ ಒಟ್ಟಾಗಿ ಸೇರಿ ಎಂ ರುದ್ರೇಶ್ ಅವರನ್ನ ನಾಳೆ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಅಂತರದಲ್ಲಿ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ಇಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳಿಗೆ.
ಯಡಿಯೂರಪ್ಪನವರು ಮಾತನಾಡಿದಂಥದ್ದನ್ನು ನೀವು ಗಮನಿಸಿದ್ರಿ. ವೇದಿಕೆಯ ಮೇಲೆ ಅವರು ಈ ಕ್ಷೇತ್ರದ ಶಾಸಕರಾಗಬೇಕು ಅಂತ ಹೇಳಿದರು. ಸುದ್ದಿ ಮೃದಂಗಕ್ಕೆ ನೀಡಿದಂತಹ ಹೇಳಿಕೆಯಲ್ಲಿ ಅವರು ಈ ಕ್ಷೇತ್ರದಿಂದ ಶಾಸಕರಾಗುವುದಷ್ಟೇ ಅಲ್ಲ, ಅವರಿಗೆ ಎಸ್ ಟಿ ಸೋಮಶೇಖರ್ ಸಹಕರಿಸ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದರು.
ಅದಾದ ಮೇಲೆ ಬೇಬಿ ಮಠದ ಶ್ರೀಗಳು, ಶ್ರೀರಂಗಪಟ್ಟಣದ ಬಳಿ ಇರ್ತಕ್ಕಂಥ ಬೇಬಿ ಮಠದ ಶ್ರೀಗಳವರು ಪ್ರತಿ ಬಾರಿಯೂ ಕೂಡ ರುದ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ಬಂದು ಆಶೀರ್ವಾದವನ್ನು ಮಾಡಿ ಹೋಗ್ತಾರೆ. ಅವರನ್ನು ಕೂಡ suddi mrudanga ಮಾತನಾಡಿಸ್ತು. ಪ್ರತಿ ಬಾರಿಯೂ ಕೂಡ ಅವರು ಕಾಕಾಪೀಕದ ಒಂದು ಕಥೆಯನ್ನು ಹೇಳ್ತಾರೆ. ಕಾಗೆ ಕಾಗೆಯೇ, ನವಿಲು ನವಿಲಿನೇ, ಕೋಗಿಲೆ ಕೋಗಿಲೆ ಅನ್ನುವಂತಹ ಅನೇಕ ಉದಾಹರಣೆಗಳನ್ನು ಕೊಟ್ಟು ಮಾತನಾಡ್ತಿದ್ರು. ಹಾಗಾಗಿ ಇವತ್ತು suddi mrudanga ಅವರೊಂದು ಪ್ರಶ್ನೆಯನ್ನು ಮಾಡ್ತು, ಪ್ರತಿ ಬಾರಿ ನೀವು ಕಾಕಾಪೀಕದ ಕಥೆಗಳನ್ನು ಹೇಳ್ಕೊಂಡೇ ಬಂದಿದ್ದೀರಿ, ಇವತ್ತಿಗೂ ಕೂಡ ಸ್ವ ರುದ್ರೇಶ್ ಅವರಿಗೆ ಯಾವುದೇ ಅಧಿಕಾರ ಲಭಿಸಿಲ್ಲ, ಆದರೆ ಈ ಸರಿ ಅವರನ್ನು ಶಾಸಕ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ ಯಡಿಯೂರಪ್ಪನವರು ಅಂತ ಹೇಳಿದಾಗ, ಹೌದು, ಬಿ ಎಸ್ ಯಡಿಯೂರಪ್ಪನವರು ಕೊಟ್ಟ ಮಾತನ್ನು ಇದುವರೆಗೆ ತಪ್ಪಿಲ್ಲ, ಅವರು ಕೊಟ್ಟ ಮಾತನ್ನು ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ನಿಶ್ಚಿತವಾಗಿಯೂ ಕೂಡ ರುದ್ರೇಶ್ ಈ ಕ್ಷೇತ್ರದ ಶಾಸಕರಾಗ್ತಾರೆ ಅನ್ನುವಂತಹ ವಿಶ್ವಾಸ ನಮಗಿದೆ, ದೈವಾನುಗ್ರಹವಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಬೇಬಿ ಮಠದ ಶ್ರೀಗಳು ಏನು ಹೇಳಿದ್ರು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಆಗಮಿಸ್ತಾ ಇದ್ದೀರಿ. ಪ್ರತಿ ಬಾರಿಯೂ ತಮ್ಮದೊಂದು ಆಶೀರ್ವಾದದ ಒಂದು ಮಾತು ಹೇಳ್ತಾ ಇದ್ದೀರಿ, ಕಾಕಾ ಪೀಕನ ಕಥೆಯನ್ನು ಹೇಳ್ತೀರಿ. ಇನ್ನೂ ಅವರಿಗೆ ಆ ಯೋಗ ಲಭ್ಯವಾಗಿಲ್ಲ. ಅದು ಇವತ್ತು ಯಡಿಯೂರಪ್ಪರು ಘೋಷಣೆ ಮುಂದಿನ ಅಭ್ಯರ್ಥಿ ಅವರು ಅಂತ ಹೇಳಿ.
ಪ್ರತಿಯೊಬ್ಬ ಮನುಷ್ಯನಿಗೆ ಭಗವಂತ ಒಂದಿಷ್ಟು ಅನುಗ್ರಹ ಕೊಟ್ಟಿರ್ತಾನೆ. ಅದಕ್ಕೆ ಅಕ್ಕಮಹಾದೇವಿ ಹೇಳಿದ್ದು, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದೊಡೆ ಸಮಾಧಾನಿಯಾಗಿರಬೇಕು ಚನ್ನ ಮಲ್ಲಿಕಾರ್ಜುನ ಅಂತ ಒಂದು ಮಾತು ಹೇಳಿದ್ರು. ಯಾಕೆ ಅಂತ ಅಂದ್ರೆ, ಒಂದು ಮುಕ್ತಿ ಪಡಿಬೇಕು ಅಂದ್ರೂ ಟೈಮ್ ಬೇಕು. ಒಂದು ಯಾವುದಾದ್ರೂ ಒಂದು ಬೀಜ ಹಾಕಿದ್ರೆ ಆ ಬೀಜನ ಅದು ಮೊಳಕೆ ಒಡೆದು ಅದು ಗಿಡ ಆಗಿ ಅದು ಕಾಯ ಹೂವಾಗಿ ಕಾಯಾಗಿ ಮತ್ತು ಫಲ ಸಿಕ್ಬೇಕಂದ್ರೆ ಕಾಯಬೇಕು. ಹಾಗೆ ಪ್ರತಿಯೊಬ್ಬರಿಗೂ ಒಂದು ಟೈಮ್ ಅಂತ ಇರ್ತದೆ. ರುದ್ರೇಶ್ ಅವರಿಗೆ ಒಂದು ಒಳ್ಳೆ ಟೈಮ್ ಬರ್ತದೆ ಅನ್ನೋದ್ರಲ್ಲಿ ನಾ ಸಂಶಯ ಅಂತಿ, ನನಗೆ ಯಾವುದೇ ಥರದ ಸಂಶಯ ಇಲ್ಲ. ಒಂದು ಒಳ್ಳೆ ಭವಿಷ್ಯವನ್ನ ಅವ್ರು ರೂಪಿಸ್ಕೊಂಡೇ ರೂಪಿಸ್ಕೊಳ್ತಾರೆ. ಯಾಕಂದ್ರೆ ಸಾಮರ್ಥ್ಯರಿದ್ದಾರೆ ಮತ್ತು ಜೊತೆಗೆ ಜನಾನುರಾಗಿ ಇದ್ದಾರೆ ಮತ್ತು ಧಾರ್ಮಿಕವಾಗಿದ್ದಾರೆ, ಸಾಮಾಜಿಕ ಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆಯ ಸಮಯ ಬರ್ತದೆ, ಆದರೆ ಅವರು ಕಾಯ್ತಾ ಇದ್ದಾರೆ ಅಷ್ಟೇ. ಆ ಕಾಯೋದ್ರ ಜೊತೆಗೆ ಯಡಿಯೂರಪ್ಪನವರ ಪೂರ್ಣ ಆಶೀರ್ವಾದ ಅವ್ರಿಗೆ. ಬಹುಶಃ ನಾನು ಯಡಿಯೂರಪ್ಪನವರು ನಮ್ಮ ಶ್ರೀಮಠದಿಂದ ನಾವು ನೋಡ್ಕೊಂಡು ಬರ್ತೀವಿ ತುಂಬ ವರ್ಷಗಳು, ನನ್ನ ಗುರುಗಳ ಕಾದ ಕಾಲದಿಂದನೂ. ಯಡಿಯೂರಪ್ಪನವರು ಯಾರಿಗಾದ್ರೂ ಮಾತು ಕೊಟ್ಟರೆ ಎಂದೂ ತಪ್ಪೋದಿಲ್ಲ. ಅದ್ರ ಜೊತೆಗೆ ಏನಂತಂದರೆ, ರುದ್ರೇಶ್ ಅವರಿಗೆ ತನ್ನ ಮಕ್ಕಳಲ್ಲಿ ಅವರು ಒಬ್ಬರು ಅಂತ ತಿಳ್ಕೊಂಡಿರುವಂಥ ಒಬ್ಬ ರಾಜಕಾರಣಿ ಮುತ್ಸದ್ದಿ ಯಾರಾದ್ರೂ ಇದ್ರೆ ರುದ್ರೇಶ್ಗೆ ಅದು ಯಡಿಯೂರಪ್ಪನವ್ರು ಒಬ್ಬರೇ.
ಅಂಥ ಒಂದು ರಕ್ಷೆಯಲ್ಲಿ, ಅಂಥ ನೆರಳಲ್ಲಿ ರುದ್ರೇಶ್ ಬೆಳೀತಾ ಇದ್ದಾರೆ ಅನ್ನೋದು ಅವರ ಸೌಭಾಗ್ಯನು ಅಂತ ನಾನು ಹೇಳಕ್ ಬಯಸ್ತೀನಿ. ಅವ್ರ ಹುಟ್ಟೋ ಹಬ್ಬದಲ್ಲಿ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಒಂದು ಶ್ರದ್ಧೆ, ಭಕ್ತಿ ಅವ್ರ ಮಠಮಾನ್ಯಗಳಲ್ಲಿ ಇರೋದ್ರಿಂದ ನಾವಿವತ್ತು ಅವ್ರಿಗೆ ಬಂದು ಒಳ್ಳೇದಾಗ್ಲಿ ಅಂತ ಹರಸ್ತಾ ಇದ್ದೀವಿ. ನಮ್ಮ ಆರೈಕೆ ಮತ್ತು ಹರಸೋದೇನಿದೆಯೋ ಅದು ನೀವೇನು ಇವತ್ತು ಕೇಳ್ತಾ ಇದ್ದೀರೋ, ನೀವು ಹೇಳ್ತಾನೆ ಇದ್ದೀರಾ ಅಂತ ಅದು ಖಚಿತ ಆಗ್ತದೆ. ಮತ್ತೆ ನೀವು ಟಿ ವಿ ಮುಂದೆ ನನ್ನ ಹತ್ರ ಮೈಕ್ ತೊಗೊಂಬಂದು, ಸ್ವಾಮೀಜಿ ನೀವು ಹೇಳಿದ್ದು ಖಚಿತ ಆಯಿತು, ಈಗ ಏನಂತೀರಾ ಅಂತ ನೀವು ಕೇಳೇ ಕೇಳ್ತೀರಾ, ಅದು ನಾನು ಕಾದೇ ಕಾಯ್ತೀನಿ. ಒಳ್ಳೇದಾಗ್ಲಿ.
ತಾವು ಗಮನಿಸಿದ್ರಿ, ಒಂದು ಯಡಿಯೂರಪ್ಪನವರ ಹೇಳಿಕೆ, ಮತ್ತೊಂದು ಬೇಬಿ ಮಠದ ಶ್ರೀಗಳ ಹೇಳಿಕೆ, ಎರಡನ್ನೂ ಕೂಡ ಗಮನಿಸಿದ್ರಿ. ಹುಟ್ಟುಹಬ್ಬದ ವೇದಿಕೆಯ ಮೇಲೆ ಮಾಜಿ ಸಚಿವ ರೇಣುಕಾಚಾರ್ಯರವರು ಸಾಕಷ್ಟು ಭಾಷಣವನ್ನು ಮಾಡಿದರು. ಆ ಭಾಷಣವನ್ನು ನಿಮ್ಮ ಗಮನಕ್ಕೆ ಆಮೇಲೆ ತರ್ತೇನೆ. ಭಾಷಣ ಮಾಡಿ ಆದ ಮೇಲೆ ಅವರನ್ನು ಕೂಡ ಸುದ್ದಿ ಮೃದಂಗ ಮಾತನಾಡಿಸ್ತು, ನಿಮ್ಮ ಸಹೋದರನ್ನ ರುದ್ರೇಶ್ರವರ ಶಾಸಕರಾಗಿ ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ಹೇಳಿದಾಗ ಯಡಿಯೂರಪ್ಪನವರ ಮನೆಯ ಮಗನಂತಿರುವಂತಹ ರುದ್ರೇಶ್ರವರು ಗೆಲುವು ನಿಶ್ಚಿತ, ಅವರು ಶಾಸಕರಾಗ್ತಾರೆ ಅನ್ನುವಂಥ ಮಾತನ್ನು ರೇಣುಕಾಚಾರ್ಯವರು ಹೇಳಿದರು. ನಿಮ್ಮ ರಾಜಕೀಯದ ಗುರುಗಳು ಮುಖ್ಯಮಂತ್ರಿ ಆಗೋದಕ್ಕೆ ಎಸ್ ಟಿ ಸೋಮಶೇಖರ್ ಅವರ ಸಹಕಾರವನ್ನು ಕೊಟ್ಟಿದ್ದಾರೆ, ಅವರ ವಿರುದ್ಧದ ಮಾತುಗಳನ್ನಾಡುವುದು ಎಷ್ಟರ ಮಟ್ಟಿಗೆ ಸರಿ ಹೋದೀತು ಅನ್ನುವಂತಹ ಸುದ್ದಿ ಮೃದಂಗದ ಪ್ರಶ್ನೆಗೆ ಒಂದು ಕಾಲಘಟ್ಟದೊಳಗೆ ಅಂದು ಅವರು ಬೆಂಬಲಿಸಿದ್ದರು, ಇಂದು ಅವರು ನಮ್ಮ ಜೊತೆಯಲ್ಲಿಲ್ಲ, ಹಾಗಾಗಿ ರುದ್ರೇಶ್ಗೆ ಬೆಂಬಲ ಖಚಿತ, ರುದ್ರೇಶ್ ಶಾಸಕರಾಗುವುದು ಖಚಿತ ಅನ್ನುವಂಥ ಮಾತುಗಳನ್ನು ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿದ್ರು. ರೇಣುಕಾಚಾರ್ಯ ಏನು ಹೇಳಿದ್ರು, ಸುದ್ದಿ ಮೃದಂಗಕ್ಕೆ ಏನು ಬೈಟ್ ಕೊಟ್ಟರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಹುಟ್ಟುಹಬ್ಬಕ್ಕೆ ಅಭಿನಂದಿಸಾಗಿದೆ ತಾವು. ಆದ್ರೆ ಅವ್ರು ಈಗಾಗಲೇ ಶಾಸಕ ಸ್ಥಾನದ ಅಭ್ಯರ್ಥಿ ಅಂತ ನಿಮ್ಮ ನಾಯಕರು ಯಡಿಯೂರಪ್ಪ ಘೋಷಣೆ ಮಾಡಿದ್ದಾರೆ.
ನಮ್ಮ ಆತ್ಮೀಯರು, ಕುಟುಂಬ ಸದಸ್ಯರ ಸನ್ಮಾನ್ಯ ರುದ್ರೇಶ್ ಅವರು ಜನ್ಮದಿನ ಶುಭಾಶಯ ಕೋರೋಕೆ ಪ್ರತಿ ವರ್ಷ ಕುಟುಂಬ ಸಮೇತರಾಗಿ ನಾವೆಲ್ಲ ಬರ್ತಾ ಇದೀವಿ. ಅದೇ ರೀತಿ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಸಹ ಪ್ರತಿ ವರ್ಷ ಬರ್ತಾ ಇದ್ದಾರೆ. ಈ ಬಾರಿ ವಿಶೇಷವಾಗಿ ದಾವಣಗೆರೆ ಜಿಲ್ಲೆಯಿಂದ ಮಾಡಾಳ್ ಮಲ್ಲಿಕಾರ್ಜುನ್ ಮುಖಂಡರುಗಳಾದ ಚನ್ನಗಿರಿ ಕ್ಷೇತ್ರ ಅಭ್ಯರ್ಥಿಯಾಗಿದ್ದರು, ದಾವಣಗೆರೆ ಉತ್ತರ ಅಭ್ಯರ್ಥಿ ಲೋಕಿಕೆರೆ ನಾಗರಾಜು, ದಕ್ಷಿಣದ ಅಭ್ಯರ್ಥಿ ಆಗಿ ಮತ್ತು ಮೇಯರ್ ಆಗಿದ್ದಂಥ ಅಜಯ್ ಬಿ ಜೆ ಅಜಯ್ ಕುಮಾರ್ ಬಂದರೆ, ಕಡಲೆಬಾಳ್ ಧನಂಜಯ್ ಬಂದರೆ, ನಮ್ಮ ಹರಿಹರ ಕ್ಷೇತ್ರ ಪೂಜಾ ಚಂದ್ರಶೇಖರ್ ಬಂದರೆ, ವಿಶೇಷವಾಗಿ ನಮ್ಮ ವೈ ಸಂಪಂಗಿಯವರು ಸಹ ಶುಭ ಕೋರ್ಕೊಂಡ್ರೆ ಯಡಿಯೂರಪ್ಪನವರು ಈಗಾಗಲೇ ಆಶೀರ್ವಾದ ಮಾಡಿದರೆ ದೇವಾನು ದೇವತೆಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ರುದ್ರೇಶ್ ಮೇಲಿರಲಿ. ಸಮಾಜಮುಖಿಯಾಗಿ ಹೊರಹೊಮ್ಮಿದರೆ ಅವರ ಸೇವೆ ಈ ಕ್ಷೇತ್ರಕ್ಕೆ ಮತ್ತಷ್ಟು ಅವಶ್ಯಕತೆ ಇದೆ. ಸಾಹೇಬರು ಏನು ಆಶೀರ್ವಾದ ಮಾಡಿದರೆ ಆಶೀರ್ವಾದ ಜೊತೆಗೆ ನಾವೆಲ್ಲ ಅವ್ರ ಜೊತೆಗಿರ್ತೀವಿ ಅಂತೇಳಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಎಲ್ಲೊಂದ್ ಕಡೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಕ್ಕೆ ಈಗಿನ ನಮ್ಮ ಇಲ್ಲಿ ಹಾಲಿ ಶಾಸಕರು ಕಾರಣಕರ್ತರು. ಅವ್ರ ವಿರುದ್ಧದ ಅಭ್ಯರ್ಥಿ, ಬಲವಾದ ಅಭ್ಯರ್ಥಿನ ಹಾಕ್ತೀನಿ ಅಂದ್ರೆ ಅದು ಸರಿ ಹೋಗುತ್ತಾ ಅನ್ನುವಂಥ ಚರ್ಚೆ.
ನೋಡಿ, ಈಗ ನಮ್ಮ ಸ್ನೇಹಿತರಂತ ಎಸ್ ಟಿ ಸೋಮಶೇಖರ್ ಅವರು ಸಹಜವು ಆ ಸಂದರ್ಭದಲ್ಲಿ ಕಾಲಾನುಘಟ್ಟದಲ್ಲಿ ಆ ಸರ್ಕಾರ ಸಮ್ಮಿಶ್ರ ಸರ್ಕಾರದವರು ರಾಜೀನಾಮೆ ಕೊಟ್ಟು ಬಂದಂಥ ವ್ಯಕ್ತಿ. ಅವರು ಎರಡು ಬಾರಿ ಶಾಸಕರಾಗಿ ಇಲ್ಲಿ ಸಚಿವರಾಗಿ ಮೈಸೂರು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಾಹೇಬ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಲಿದ್ದರು. ಈ ಪಕ್ಷದ ಹೊರಗಡೆ ಹೋಗಿದ್ದಾರೆ, ಅವರಾಗಿ ನಾವು ಕಳಿಸಿಲ್ಲ. ಬಹುಶಃ ಈಗ ಪಕ್ಷ ಬೇರೆ ಆದಾಗ ಅದ್ರ ಆ ಸ್ಥಾನ ಖಾಲಿ ಬಿಡೋಕ್ಕಾಗಲ್ಲ, ಖಾಲಿ ಬಿಡೋಕ್ಕಲ್ಲ, ಹಾಗೆ ಸಹಜವಾಗಿ ಘೋಷಣೆ ಮಾಡಿದ್ದಾರೆ. ಧನ್ಯವಾದಗಳು. ರುದ್ರೇಶ್ ಅವರು ಅವರ ಬಾಲ್ಯದಿಂದಲೂ ಸಹ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಒಂದು ರೀತಿ ಕುಟುಂಬ ಸದಸ್ಯರು ಮಗನಂತೆ ಯಾವತ್ತೂ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ವಿಜಯೇಂದ್ರ ಅವರಿಗೆ ಗಟ್ಟಿಯಾಗಿ ನಿಂತು ಯಡಿಯೂರಪ್ಪನವರ ಒಂದು ಬೆಂಬಲಕ್ಕೆ ನಿಂತಹ ಆತ್ಮೀಯ ಸ್ನೇಹಿತರು ರುದ್ರೇಶ್ ಅವರು. ರುದ್ರೇಶ್ ಅವರು ಸಮಾಜಮುಖಿಯಾಗಿ ಬಹಳ ವರ್ಷಗಳಿಂದ ಅವರ ಬದುಕು ಸಾರ್ಥಕವಾಗಿದೆ. ಯಾಕಂದ್ರೆ ಅವರು ಯಾವತ್ತೂ ತಮ್ಮ ಸ್ವಾರ್ಥವನ್ನು ನೋಡಿಲ್ಲ, ಜನರಿಗೋಸ್ಕರ ಅವರ ಒಂದು ಸೇವೆಯನ್ನ ಸದಾ ಮುಂದುವರಿಸಿಕೊಂಡು ಹೋದ್ರೆ ಹಾಗೆ ರುದ್ರೇಶ್ ಅವರಿಗೆ ಸನ್ಮಾನ್ಯ ಯಡಿಯೂರಪ್ಪನವರ ಆಶೀರ್ವಾದ ಸದಾ ಇದ್ದೇ ಇರುತ್ತೆ. ರುದ್ರೇಶ್ ಅವರು ರಾಜಕಾರಣದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ, ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯ ಸಮೃದ್ಧಿ ಎಲ್ಲ ಸಮೃದ್ಧಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರ ಭವಿಷ್ಯ ಉಜ್ವಲವಾಗಲಿ, ಯಡಿಯೂರಪ್ಪನವರ ಆಶೀರ್ವಾದ ಸದಾ ಇರುತ್ತೆ, ದೇವಾನು ದೇವತೆಗಳ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭ ಹುಟ್ಟುಹಬ್ಬದ ಶುಭಾಶಯ.
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಕಾಂಚೀಪುರಂ ಸಿಲ್ಕ್ ಸೀರೆ ಮೇಳ ಇದೇ ತಿಂಗಳು ಭಾನುವಾರ ಇಪ್ಪತ್ತೇಳರ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಮೈಸೂರು ರಸ್ತೆಯಲ್ಲಿರುವ ಮೆಟ್ರೋ ಪಕ್ಕದ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಕಾಂಚೀಪುರಂನಿಂದ ನೇರ ಸಿಲ್ಕ್ ಸೀರೆ ಲಭ್ಯವಿದ್ದು, ಗ್ರಾಹಕರು ಭೇಟಿ ನೀಡಿ ವರಮಹಾಲಕ್ಷ್ಮಿ ಹಬ್ಬ ಅದ್ದೂರಿಯಾದ ಸೀರೆಯೊಂದಿಗೆ ಆಚರಿಸಬಹುದು. ಬನ್ನಿ ಪೂರ್ಣಿಮಾ ಪ್ಯಾಲೇಸ್ಗೆ ಸೀರೆ ಕೊಂಡು ಆನಂದಿಸಿ.
ಪ್ರಮುಖವಾಗಿ ದೊಡ್ಡ ದೊಡ್ಡ ಮುಖಂಡರು ಕೊಟ್ಟಂಥ ಬೈಟನ್ನು ನಿಮ್ಮ ಗಮನಕ್ಕೆ, ಅಂದರೆ ಹೇಳಿಕೆಯನ್ನು ನಿಮ್ಮ ಗಮನಕ್ಕೆ ಕೊಟ್ಟು, ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಂತಹ ಎಂ ರುದ್ರೇಶ್ ಅವರು ಕಂಠೀರವ ಸ್ಟುಡಿಯೋದ ಅಧ್ಯಕ್ಷರಾಗಿದ್ದರು, ಕೆ ಆರ್ I D ಎಲ್ನ ಅಧ್ಯಕ್ಷರಾಗಿದ್ದರು, ರಾಮನಗರಕ್ಕೆ ಒಮ್ಮೆ ಸ್ಪರ್ಧೆಯನ್ನು ಮಾಡಿದರು, ಕಳೆದ ಚುನಾವಣೆಯಲ್ಲಿ ಚಾಮರಾಜನಗರಕ್ಕೆ ಪ್ರಯತ್ನವನ್ನು ಪಟ್ಟಿದ್ದರು, ಅದೇ ರೀತಿ ಬೇರೆ ಬೇರೆ ಕ್ಷೇತ್ರಕ್ಕೂ ಕೂಡ ಪ್ರಯತ್ನವನ್ನು ಪಟ್ಟಿದ್ದರು. ಒಂದು ಅರ್ಥದೊಳಗೆ ರಾಮನಗರದಿಂದ ಸ್ಪರ್ಧೆಯನ್ನು ಮಾಡಿ ಪರಾಭವಗೊಂಡ ನಂತರದೊಳಗೆ ಚಾಮರಾಜನಗರದ ಮೇಲೆ ಕಣ್ಣಿಟ್ಟಂತಹ ಎಂ ರುದ್ರೇಶ್ ನಗರವನ್ನು ಬಿಟ್ಟು ಪುರಕ್ಕೆ ಪುರಪ್ರವೇಶವನ್ನು ಮಾಡ್ತಾ ಇದ್ದಾರೆ, ಅಂದರೆ ಯಶವಂತಪುರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಇದ್ದೇವೆ. ಆಗ ಅವರು ರುದ್ರೇಶ್ ಅವರನ್ನ ಕೇಳಿದಾಗ ಯಡಿಯೂರಪ್ಪನವರ ಆಶೀರ್ವಾದ ಇದೆ, ಯಡಿಯೂರಪ್ಪನವರ ನನ್ನ ತಂದೆಯ ಸಮಾನ, ಅವ್ರು ಏನು ಹೇಳ್ತಾರೆ ನಾನು ಮಾಡ್ತಾನೆ ಅನ್ನುವಂಥದ್ರ ಜೊತೆಗೆ ಎನ್ ಡಿ ಎ ನಮ್ಮ ಜೊತೆಗಿದೆ, ಹಾಗಾಗಿ ಬೆಳಗ್ಗೆ ಜವರಾಯಗೌಡರು ಬಂದಿದ್ದರು, ನಮ್ಗೆ ಆಶೀರ್ವಾದವನ್ನು ಮಾಡಿದ್ರು, ಹಾಗಾಗಿ ಚುನಾವಣೆ ಒಳಗೆ ಅವರು ಅವಕಾಶವನ್ನು ಕೊಡ್ತಾ ಇದ್ದಾರೆ, ನಾನು ಸೇವೆ ಮಾಡೋದಕ್ಕೆ ಮುಂದಾಗ್ತಾನೆ ಅನ್ನೋದರ ಜೊತೆ ಒಳಗೆ ನಾವು ಕೇಳಿದ್ವಿ, ಈ ಕ್ಷೇತ್ರದ ಹಾಲಿ ಶಾಸಕರು ಅತ್ಯಂತ ಬಲಾಢ್ಯರಿದ್ದಾರೆ, ಈ ಕ್ಷೇತ್ರದೊಳಗೆ ಅವರು ಸಾಕಷ್ಟು ಅಭಿವೃದ್ಧಿ ಮಾಡಿ ಬಲಾಢ್ಯರಾಗಿರೋದ್ರಿಂದ ಆ ಬಲಾಢ್ಯರನ್ನು ಎದುರಿಸಲಿಕ್ಕೆ ನಿಮ್ಮ ಕೈಲಿ ಶಕ್ತಿ ಇದೆಯೇ ಅನ್ನುವ ಪ್ರಶ್ನೆಯನ್ನು suddi mrudanga ಎಂ ರುದ್ರೇಶ್ ಅವರಿಗೆ ಕೇಳಿದಾಗ ರುದ್ರೇಶ್ ಅವರು ಹೇಳಿದ್ರು, ಜನತೆಯ ಮುಂದೆ ಯಾರೂ ಬಲಾಢ್ಯರಲ್ಲ, ಜನ ತೀರ್ಮಾನ ಮಾಡಿದ್ರೆ ಮುಗಿದು ಹೋಯಿತು. ಹಾಗಾಗಿ ಎನ್ ಡಿ ಎಯ ಬೆಂಬಲಿತ ಅಭ್ಯರ್ಥಿ ನಾನು ಆಗುವುದರಿಂದ ಬಲಾಢ್ಯದ ಪ್ರಶ್ನೆ ಬರುವುದಿಲ್ಲ, ಜನತೆಯ ಆಶೀರ್ವಾದ ಬೇಕು ಅಂತ ರುದ್ರೇಶ್ ಹೇಳಿದ್ರು. ರುದ್ರೇಶ್ ಸುದ್ದಿ ಮೃದಂಗಕ್ಕೆ ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿ.
ಇವತ್ತು ತಮ್ಮ ಹುಟ್ಟುಹಬ್ಬ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ನಾಯಕರು ಯಡಿಯೂರಪ್ಪನವರು ಬಂದು ಒಂದು ಮಾತನ್ನ ಹೇಳಿದ್ದಾರೆ, ಈ ಕ್ಷೇತ್ರದ ಮುಂದಿನ ಶಾಸಕ ಅಭ್ಯರ್ಥಿ ರುದ್ರೇಶ್ ಅಂತ ಹೇಳಿ ಅಂತ. ನಿಮ್ಗೆ ಏನು ಅನ್ನಿಸ್ತಾ ಇದೆ, ಸಾಧ್ಯ ಸಾಧ್ಯತೆಗಳೇ?
ನಮ್ಮ ಪೂಜ್ಯ ಸಮಾನರು ಯಡಿಯೂರಪ್ಪನವರು, ಅವರ ಆಶೀರ್ವಾದ ನಾನು ರಾಜಕೀಯ ಪಾದಾರ್ಪಣೆ ಮಾಡಿದಾಗಿಂದನೂ ಅವರ ಆಶೀರ್ವಾದ ಇದೆ. ಹಲವಾರು ಏಳು ಬೀಳುಗಳನ್ನ ಕಂಡಿದ್ದೀನಿ. ಜೊತೆಗೆ ಯಾವುದೇ ಎಂಥ ಸಂದರ್ಭದಲ್ಲೂ ಅವರ ಒಂದು ಮಾತು ಮೀರಿಲ್ಲ ನಾವು. ಅವ್ರದ್ದೊಂದು ಗೆರೆ ಹಾಕಿ ದಾಟಿಲ್ಲ ನಾವು. ಅವರ ಒಂದು ಸಂಘಟನೆಯಲ್ಲಿ ಅವರ ಒಂದು ಆಶೀರ್ವಾದದಿಂದ ಈ ಮಟ್ಟಕ್ಕೆ ಇಲ್ಲಿವರೆಗೂ ಇಲ್ಲಿ ತನಕ ನಾವು ಬೆಳ್ಕೊಂಬಂದಿದ್ದೀವಿ. ಅವರು ಯಾವ ದಾರಿ ತೋರಿಸ್ತಾರೋ ಆ ದಾರಿಯಲ್ಲಿ ನಾವು ಹೋಗೋಕ್ಕೆ ನಾವು ಸಿದ್ಧ ಇದ್ದೀವಿ.
ಅವ್ರು ಹೇಳಿದ್ದು ಯಶವಂತಪುರ ಕ್ಷೇತ್ರ ಎನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಎಲ್ಲ ನಗರಗಳನ್ನು ಬಿಟ್ಟು ಪುರಕ್ಕೆ ಬರ್ತಾ ಇದ್ದಾರೆ. ಪುರದ ಅಧಿಪತಿ ಆಗೋದಕ್ಕೆ ಏನು ಸಿದ್ಧತೆಗಳಿಂದ ಆರಂಭಿಸಿದ್ರಿ, ಯಾವಾಗ ಆರಂಭಿಸಿದ್ರಿ?
ಇದು ಎರಡು ಸಾವಿರದ ಎಂಟರಲ್ಲಿ ಆಗಬೇಕಾಗಿದ್ದಂಥ ಒಂದು ಆಶೀರ್ವಾದ. ಅದು ತದನಂತರ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿವರೆಗೂ ನನಗೆ ಏಳು ಬೀಳುಗಳು ಆಗಿದೆ. ನನಗೆ ಒಂದೇ ಬಾರಿ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಸಿಕ್ಕಿತ್ತು. ಮತ್ತೆ ನನಗೆ ಅವಕಾಶ ಸಿಕ್ಕಿದ್ರೆ ಪಕ್ಷ ಮತ್ತು ನಮ್ಮ ಹಿರಿಯರು ಯಡಿಯೂರಪ್ಪನವರ ಆಶಯಂತೆ ನಮಗೇನದು ಇಲ್ಲಿ ನಿರ್ಧಾರ ಮಾಡಿದ್ರೆ ಖಂಡಿತವಾಗೂ ನಾನು ಸ್ಪರ್ಧೆ ಮಾಡ್ತೀನಿ.
ನಿಮ್ಮ ಪೂಜ್ಯರು ಅಂತ ಹೇಳ್ತಕ್ಕಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಕ್ಕೆ ಈ ಕ್ಷೇತ್ರದ ಶಾಸಕರು ಪಕ್ಷ ಬಿಟ್ಟು ಬಂದು ಸಪೋರ್ಟ್ ಮಾಡಿದ್ರು. ಈಗ ಪಕ್ಷದಲ್ಲಿ ಇಲ್ಲ. ಎಲ್ಲೋ ಒಂದು ಕಡೆಗೆ ತೀವ್ರ ಪೈಪೋಟಿಯನ್ನು ಎದುರಿಸಬೇಕಾಗತ್ತೇನೋ, ಅಥವಾ ಅವರು ಎಲ್ಲೋ ಒಂದು ಕಡೆಗೆ ಮಾನಸಿಕ ಹಿಂಸೆಯನ್ನು ನಿಮ್ಮವರೇ ಕೊಟ್ಟರು ಅಂತ ಆಗತ್ತಾ, ಅಥವಾ ಏ ಅದನ್ನು ಯಾವ ರೀತಿ ತೆಗೆದುಕೊಳ್ತೀರಿ?
ಈಗ ಅವರು ಕಾಂಗ್ರೆಸ್ಸಲ್ಲಿ ಇದ್ದಂಥ ನಾಯಕರವರು ರಾಜೀನಾಮೆ ನೀಡಿ ನಮ್ಮ ಪಕ್ಷಕ್ಕೆ ಬಂದರು. ನಮ್ಮ ಪಕ್ಷದಲ್ಲಿ ಎಲ್ಲ ಅನೇಕ ಹುದ್ದೆಗಳನ್ನ ಅನುಭವಿಸಿದ್ರು, ಮಂತ್ರಿ ಆದರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮಾಡಿದ್ರು ಯಡಿಯೂರಪ್ಪನವರು. ನಾವೆಲ್ಲ ಕೈ ಜೋಡಿಸಿದ್ವಿ ಅಂಥ ಸಂದರ್ಭದಲ್ಲಿ, ನಾವೆಲ್ಲ ಕೈ ಜೋಡಿಸಿದ್ವಿ. ಇವತ್ತು ನಮ್ಮನ್ನು ಪಕ್ಷ ಬಿಟ್ಟು ಅವರು ಮಾತೃ ಪಕ್ಷಕ್ಕೆ ಹೋಗಿದ್ದಾರೆ. ಇವತ್ತು ನಮ್ಮ ನಾಯಕರುಗಳು, ಕೇಂದ್ರ ನಾಯಕರುಗಳು ಮತ್ತು ರಾಜ್ಯ ನಾಯಕರುಗಳು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ಏನು ತೀರ್ಮಾನ ಮಾಡ್ತೈತೆ ಅದಕ್ಕೆ ನಾವು ಪ್ರಬಲವಾಗಿ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ನಾನೇ ಅಲ್ಲ, ಯಾರೇ ಅಭ್ಯರ್ಥಿ ಆದರೂ ಕೂಡ ನಾವು ಈ ಬಾರಿ ಇಲ್ಲಿ, ಯಾಕೆಂದರೆ ಇದು ಭಾರತೀಯ ಜನತಾ ಪಕ್ಷದ ಅಭ್ಯ ಇಲ್ಲಿ ಗೆಲ್ಲುವಂಥ ಒಂದು ಕ್ಷೇತ್ರ. ಯಾರೇ ನಿಂತ್ರೂ ಭಾರತೀಯ ಜನತಾ ಪಕ್ಷ ನಿಲ್ಲ ಗೆಲ್ಲುವಂಥ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಈ ಬಾರಿ ನಾವು ಚುನಾವಣೆ ಮಾಡೇ ಮಾಡ್ತೀವಿ, ಪ್ರಬಲವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಪಕ್ಷದ ಅಭ್ಯರ್ಥಿನ ನಾವು ಗೆಲ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಏನು ಅಂತಂದರೆ ಈ ಸಲ ಎನ್ ಡಿ ಎ ಇದೆ, ನಮಗೆ ಎನ್ ಡಿ ಎ ಇದೆ ಕೇಂದ್ರದಲ್ಲಿ. ಕೇಂದ್ರ ನಾ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರಾಗಿರ್ಬೋದು, ಅಮಿತ್ ಶಾಜಿಯವರಾಗಿರ್ಬೋದು, ನಡ್ಡಾಜಿಯವರಾಗಿರ್ಬೋದು, ಕೇಂದ್ರದಲ್ಲಿ ಜೆ ಜೆ ಡಿ ಎಸ್ ಪಕ್ಷವನ್ನು ನಮ್ಮ ಎನ್ ಡಿ ಎ ತೆಕ್ಕೆಗೆ ತಗೊಂಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಎನ್ ಡಿ ಎ ಅವರು ಇವತ್ತು ಏನು ತೀರ್ಮಾನ ಮಾಡ್ತಾರೆ ಎನ್ ಡಿ ಎಲ್ಲಿ. ಮತ್ತು ನಮ್ಮ ಜವರೇಗೌಡರಿದ್ದಾರೆ, ಈ ಕ್ಷೇತ್ರದ ನಾಯಕರು ಜವರೇಗೌಡರಿದ್ದಾರೆ, ಬಂದಿದ್ದರು ಬೆಳಿಗ್ಗೆ, ಆಶೀರ್ವಾದ ಮಾಡಿದ್ದಾರೆ. ಅವರ ಒಂದು ಆಶೀರ್ವಾದ ಕೂಡ ಇದೆ. ನಾವೆಲ್ಲ ಕೂತು ಚರ್ಚೆ ಮಾಡಿ ಯಾರೇ ಅಭ್ಯರ್ಥಿ ಆದರೂ ಅದನ್ನು ಗೆಲ್ಲಿಸ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಗೆದ್ದಲೇ ಗೆಲ್ಸ್ಕೊತೀವಿ.
ಕಡೆಯದಾಗಿ ನಿಮ್ಮೊಳಗಿರ್ತಕ್ಕಂಥ ಬಿ ಜೆ ಪಿಯ ಭಿನ್ನಮತ ಕ್ಷೇತ್ರದಲ್ಲಿ ಇನ್ನೂ ಅಧ್ಯಕ್ಷರು ನೇಮಕವಾಗಿಲ್ಲ, ಆ ಭಿನ್ನಮತ ಹಾಗೇನೆ ಸೋಮಶೇಖರ್ ಅತ್ಯಂತ ಬಲಾಢ್ಯರು, ನಾಲ್ಕು ಬಾರಿ ಗೆದ್ದಿದ್ದಾರೆ, ಅವರನ್ನು ಎದುರಿಸುವ ಶಕ್ತಿ ನಿಮಗೆ ಯಾವುದಿದೆ?
ನೋಡಿ, ಜನದ ಮುಂದೆ ಯಾವ ಶಕ್ತಿನೂ ಇಲ್ಲ. ಜನರು ಮನಸ್ಸು ಮುಂದೆ, ಜನರು ಅವರ ಒಂದು ಪ್ರೀತಿ ಮುಂದೆ ಯಾವ ಶಕ್ತಿ ಇಲ್ಲ. ಆ ಆ ಜನರು ಶಕ್ತಿ, ಜನರು ಪ್ರೀತಿ ಯಾರಿಗಿರ್ತೈತೆ ಅವರು ಆ ಶಕ್ತಿ ಹೋರಾಟಿಗೆ ಗೆಲ್ತಾರೆ. ಜನರ ಪ್ರೀತಿ ಯಾರು ಗೆಲ್ಲಿಸ್ತಾರೋ ನೋಡೋಣ ಮುಂದೆ.
ಭಿನ್ನಮತ.
ಭಿನ್ನಮತ ಅಂದರೆ ನಮ್ಗೆ ಹಂಗೆ ಅನಿಸ್ತಾ ಇಲ್ಲ. ಯಾಕೆಂದರೆ ಒಂದು ಪಕ್ಷದಲ್ಲಿ ಅಧ್ಯ ಒಬ್ಬರು ಅಧ್ಯಕ್ಷರಾಗೋವರೆಗೂ ಇಲ್ಲ ಒಬ್ಬ ಅಭ್ಯರ್ಥಿ ಆಗೋವರೆಗೂ ನಾನು ನಾನು ಅಂತ ಹೋರಾಡೋದು ಅವರ ಒಂದು ಮನುಷ್ಯನ ಒಂದು ಸ್ವಭಾವ. ಇವತ್ತು ನನಗೂ ಇರುತ್ತೆ, ನಿಮಗೂ ಇರುತ್ತೆ, ಇವ್ರಿಗೂ ಇರುತ್ತೆ, ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಆದರೆ ಒಬ್ಬರೇ ಆಗೋಕ್ಕಾಗೋದು. ಅವತ್ತು ಯಾರಿಗೇ ಅಭ್ಯರ್ಥಿ ಎಲ್ಲ ಯಾರೇ ಅಧ್ಯಕ್ಷರು ಕೊಟ್ಟರು ನಾವೆಲ್ಲ ಭಿನ್ನಮತ ಮರ್ತಿ ನಾವು ಪಕ್ಷಕ್ಕೆ ದುಡಿಬೇಕು. ಯಾಕೆಂದರೆ ಪಕ್ಷ ತಾಯಿ ಸಮಾನ, ಪಕ್ಷನ ಬಿಟ್ಟು ನಾವೇನು ಮಾಡಬಾರ್ದು. ಹಾಗಾಗಿ ಪಕ್ಷ ಏನೇ ತೀರ್ಮಾನ ಮಾಡಿದ್ರು, ಯಾರನ್ನೇ ಅಭ್ಯರ್ಥಿ ಮಾಡಿದ್ರು, ಯಾರನ್ನೇ ಅಧ್ಯಕ್ಷರು ಮಾಡಿದ್ರು ಕೂಡ ನಾವೆಲ್ಲ ಸೇರಿ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ. ಈ ದಿನ ನನ್ನೆಲ್ಲ ಹಿತೈಷಿಗಳು, ನನ್ನೆಲ್ಲ ಹಿರಿಯರು, ನಮ್ಮೆಲ್ಲ ಸ್ನೇಹಿತರು, ಏಕೆಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಆತ್ಮೀಯರು ಇವತ್ತು ಬಂದು ಹರಿಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಅವ್ರಿಗೆ ಎಲ್ಲರ ಮುಖಾಂತರ, ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ಧನ್ಯವಾದಗಳು, ಅವರ ಕೃತಜ್ಞತೆಗಳನ್ನ ಈ ಬಾರಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.